ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ ರೋಸು, ನೀವು ತುಂಬ ವಿಡಿಯೋಗಳಲ್ಲೆಲ್ಲ ರೋಸ್ದೆಲ್ಲ ತೋರಿಸಿದ್ದೀರಾ, ನಮ್ಮನೇಲಿ ರೋಸು ಗಿಡಗಳು ಸರಿಯಾಗಿ ಬರೋದಿಲ್ಲ ಯಾಕೆ ಅಂತ ಕೇಳಿದ್ರಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಥರ ಹೂವು ಎಲ್ಲ ಬಿಟ್ಟು ಆದಮೇಲೆ ನಾವು ಒಂದು ಏನಿಲ್ಲ ಅಂದ್ರೂ ಒಂದು ಮುಕ್ಕಾಲಡಿ ಇಲ್ಲ ಅರ್ಧ ಅಡಿಯಷ್ಟು ನಮಗೇನಾದರೂ ಕಡ್ಡಿಗಳಿತ್ತು ಅಂದರೆ ಅಷ್ಟು ಕಟ್ ಮಾಡಾಕ್ಬಿಡ್ಬೇಕು, ಇಲ್ಲ ಅರ್ಧಕ್ಕಾಗಲಿ ಕಟ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಯಾಕಂದರೆ ಎಳೆದು ನೋಡಿ, ಎಳೆದು ಆ ಕೆಳಗಡೆ ಒಂದು ಸ್ವಲ್ಪ ಬಲ್ತಿರೋದಿರುತ್ತಲ್ಲ, ಅಲ್ಲಿವರೆಗೂ ನೀವು ಕಟ್ ಮಾಡಿ ಬಿಸಾಕ್ಬಿಡಿ ಸ್ನೇಹಿತರೆ. ನೀವು ಹೂವದ್ದು ಎಲ್ಲ ಮುಗೀತು ಅಂದರೆ ಈ ರೀತಿ ಕಟ್ ಮಾಡ್ತಾ ಇರಬೇಕು. ಆವಾಗವಾಗ ನೀವು ಕಟ್ ಮಾಡ್ತಾಯಿದ್ರೆ ಅದು ಒಳ್ಳೆ ರೀತಿಯಲ್ಲಿ ಚಿಗುರು ಬಿಡುತ್ತೆ. ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ಈ ಥರ ಕಟ್ಟಿಂಗ್ ಇದೆಯಲ್ಲ, ಅದು ಗಿಣ್ಣು ಅಂದರೆ ಆ ಜಾಯಿಂಟ್ ಇರುತ್ತಲ್ಲ, ಅಲ್ಲಿವರೆಗೂ ನೀವು ಕಟ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಎಷ್ಟರ ಮಟ್ಟಿಗೆ ಅಂದರೆ ಅದು ಫುಲ್ಲು ಚಿಗುರಕ್ಕೆ ಒಂದು ಕಣ್ಗಳಿರುತ್ತೆ, ಆ ಅಲ್ಲಿವರೆಗೂ ನೋಡಿರಿ ಇಷ್ಟವರೆಗೂ ತೆಗೆದು ಬಿಡ್ತೀನಿ ಸ್ನೇಹಿತರೆ ನಾನು. ಫುಲ್ಲು ಕ್ಲೀನಾಗಿ ಎಲ್ಲೆಲ್ಲಿ ಹೂ ಬಿಟ್ಟಾದಮೇಲೆ ಏನಾಗುತ್ತಂದರೆ ಮತ್ತೆ ಅದು ಚಿಗುರುತ್ತೆ, ಹೂ ಬಿಡೋದಿಲ್ಲ. ಅದಕ್ಕೆ ಈ ರೀತಿ ಕಟ್ ಮಾಡ್ತಾ ಇದ್ದರೆ ನಮ್ಮ ರೋಸಲ್ಲಿ ಒಳ್ಳೆ ಹೂ ಕೊಡುತ್ತೆ ರೋಸ್ ಗಿಡ. ಹಾಗಾಗಿ ನಾನು ಈ ರೀತಿ ಅವಾಗವಾಗ ಹೂ ಕೊಟ್ಟಾದಮೇಲೆ ಕಟ್ ಮಾಡಿಬಿಡ್ತೀನಿ. ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿಬಿಟ್ರೆ ನಮ್ಮ ರೋಸ್ ಗಿಡದಲ್ಲಿ ಒಳ್ಳೆ ರೋಸ್ ಕೊಡೋದ್ರಲ್ಲಿ ಸಂಶಯನೇ ಪಡಬೇಡಿ ಸ್ನೇಹಿತರೆ. ಅದಕ್ಕೂ ನೀಟಾಗಿ ಕಟ್ ಮಾಡಬೇಕು, ಆರೈಕೆ ಮಾಡಬೇಕು, ಒಳ್ಳೆ ಗೊಬ್ಬರ ಕೊಡಬೇಕು. ಇದೆಲ್ಲ ಮಾಡಿದ್ರೆ ನಮ್ಮ ರೋಸ್ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಂದ್ಕೊಳ್ತೀನಿ. ಆಮೇಲೆ ಕಟ್ ಮಾಡಾದಮೇಲೆ ಏನು ಮಾಡಬೇಕು, ಅದಕ್ಕೆ ಸಗಣಿ ಎಲ್ಲ ಸಿಗೋದಿಲ್ಲ, ಎಲ್ಲಿಂದ ತರಬೇಕು ಏನು ಅದೆಲ್ಲ ಕೇಳಿದ್ರಿ. ಅದಕ್ಕೆ ಸಗಣಿಯ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಇವಾಗೆಲ್ಲ ಸಗಣಿ ಅದು ಇದು ಹುಡ್ಕೊಂಡು ಹೋಗೋಕ್ಕೆ ಆಗೋದೇ ಇಲ್ಲ. ನೋಡಿ, ಎಲ್ಲಾದರೂ ಇದೆಯಾ ನಾನು ನೋಡ್ತಾ ಇದ್ದೀನಿ, ಎಲ್ಲೂ ಇಲ್ಲ, ಎಲ್ಲ ಕಟ್ ಮಾಡಿದ್ದೀನಿ. ಆಮೇಲೆ ಇದು ನೋಡಿರಿ, ಈ ಥರ ಬಳ್ಳಿಯಂಗೆ ಬಂದಿರುತ್ತಲ್ಲ, ಅದು ಸೆವೆನ್ನು ಹಿ ಲೀಫ್ ಇರುತ್ತೆ, ಅಂದರೆ ಏಳು ಎಲೆ ಇರುತ್ತಲ್ಲ ಅಂಥದ್ದು ಅಷ್ಟು ಚೆನ್ನಾಗಿ ಹೂ ಕೊಡಲ್ಲ ಸ್ನೇಹಿತರೆ. ಅದರಿಂದ ಅದನ್ನು ಅವಾಗವಾಗ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪಕ್ಕದ ಪಾಟಲ್ಲೂ ಆ ರೀತಿ ಬೆ ಬಳ್ಳಿ ಥರ ಬಂದ್ಬಿಟ್ಟಿತ್ತು, ಅದನ್ನು ನಾನು ನೀಟಾಗಿ ಕಟ್ ಮಾಡಿಬಿಟ್ಟೆ ಸ್ನೇಹಿತರೆ. ಮತ್ತು ಇನ್ನೇನಾದರೂ ಈ ಥರ ಬಲ್ತಿರೋ ಎಲೆಗಳು ಅಡ್ಡ ಏನಾದರೂ ಸಿಗುತ್ತೆ ಅನ್ನೋದಿದ್ದರೆ ನಾನು ಅವಾಗವಾಗ ಈ ರೀತಿ ಕಟ್ ಮಾಡ್ತಾನೇ ಇರ್ತೀನಿ. ಅದರಿಂದನೇ ನನಗೆ ಹೆಚ್ಚು ಹೂ ಕೊಡೋದಕ್ಕೆ ಸುಲಭ ಆಗುತ್ತೆ.
ಪ್ರತಿ ನಾವು ಕಟ್ ಮಾಡೋ ಟೈಮಲ್ಲಿ ಎಲ್ಲ ಕಡೆಯೂ ನೋಡಬೇಕು, ಎಲ್ಲಾದರೂ ಬಿಟ್ಟಿದ್ದೀವ, ಇಲ್ಲಾಂದರೆ ಬಳ್ಳಿ ಥರ ಬಂದ್ಬಿಡುತ್ತೆ, ಅಷ್ಟು ಹೂವು ಸಿಗೋಲ್ಲ ಸ್ನೇಹಿತರೆ. ಕೆಳಗಡೆ ಎಲ್ಲ ಒಂದೊಂದ್ಸಲ ಗೊತ್ತೇ ಆಗೋಲ್ಲ, ಹಾಗೇ ಉಳ್ಕೊಂಬಿಡುತ್ತಾ ಒಂಥರ. ಇವಾಗ ಕಟ್ ಮಾಡಿದ್ನಲ್ಲ ಏಳು ಎಲೆ ಇರೋವಂಥದ್ದು, ಅದೇನಾಗ್ಬಿಡುತ್ತೆ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಆವಾಗ ಅದು ಹೂವನ್ನೇ ಕಚ್ಚೋದಿಲ್ಲ ಸ್ನೇಹಿತರೆ. ಆ ಥರದ್ದೆಲ್ಲ ನೋಡಿಕೊಂಡು ನಾನು ಇವಾಗ ಏನು ಮಾಡ್ತೀನಿ, ಸಗಣಿ ಎಲ್ಲ ತರೋದು ಮಹಾನ್ ಕಷ್ಟ ಅಲ್ವಾ, ಅದಕ್ಕೆ ಈ ನೈಲ್ ಪಾಲಿಷನ್ನು ಹಾಕ್ಬಿಡ್ತೀನಿ ಸ್ನೇಹಿತರೆ. ಕೆಳಗಡೆ ಗಟ್ಟಿ ಆಗ್ಬಿಟ್ಟಿರುತ್ತೆ, ಯೂಸ್ ಆಗಲ್ಲ, ಅಂಥದ್ದು ಇಟ್ಟರೆ ಸಾಕು ಸ್ನೇಹಿತರೆ. ಇಲ್ಲ ವ್ಯಾಸ್ಲಿನ್ ಏನಾದ್ರೂ ಸರಿ ಅಲ್ಲಿ ಒಂದು ಸ್ವಲ್ಪ ಈ ರೀತಿ ಹಾಕ್ಬಿಟ್ರೆ ಅಂತೂ ನಮ್ಮ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಚಿಗುರುತ್ತೆ. ಚಿಗುರಿದ ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಚಿಗುರಿದೆ ಅಂದ್ಬಿಟ್ಟು. ನೀವು ಅದನ್ನು ಬೇಕಾದರೆ ನೋಡಿ ನಿಮ್ಮ ಮನೇಲಿ ಆ ರೀತಿಯೇ ಕಟ್ ಮಾಡಿ. ಆದಷ್ಟು ನೀವು ಸ್ವಲ್ಪ ತುಂಬ ಮೇಲ್ಮೇಲೆ ಕಟ್ ಮಾಡಿಬಿಟ್ರೆ ಬಲ್ತಿರೋ ಕಡ್ಡಿ ಸಿಗಲ್ಲ ಸ್ನೇಹಿತರೆ. ಅವಾಗೇನಾಗುತ್ತೆ, ಚಿಗುರಲ್ಲ. ಅದರಿಂದ ಆದಷ್ಟು ಒಂದು ಅರ್ಧ ಅಡಿ ಕೆಳಗಡೆನೇ ಹೋಗಿ ನೀವು ಕಟ್ ಮಾಡಿದ್ರೆ ನಿಮ್ಮ ರೋಸ್ ಗಿಡದಲ್ಲಿ ಒಳ್ಳೆಯ ರೋಸ್ ಕೊಡೋದ್ರಲ್ಲಿ ಸಂಶಯನೇ ಇಲ್ಲ. ನಾನು ಎಲ್ಲೆಲ್ಲಿ ಕಟ್ ಮಾಡಿದ್ದೀನೋ ಅದಕ್ಕೆ ಈ ರೀತಿ ನೈಲ್ ಪಾಲಿಶ್ನೇ ಹಾಕ್ಬಿಡ್ತೀನಿ ಸ್ನೇಹಿತರೆ. ನಾನೊಂದ್ಸಲ ಟ್ರೈ ಮಾಡಿ ನೋಡಿದೆ, ಸಕ್ಸಸ್ ಆಯಿತು. ಅದರಿಂದ ಯಾಕೆ ಅಂದರೆ ಅಲ್ಲಿ ಒಣಗಬಾರ್ದು, ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಅಲ್ಲ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿದೆ, ತುಂಬ ಚೆನ್ನಾಗಿ ಚಿಗುರ್ತು. ಅದರಿಂದ ಹೇಗಿದ್ದರೂ ಮನೆಯಲ್ಲಿ ವೇಸ್ಟ್ ಇದ್ದೇ ಇರುತ್ತೆ, ಲಾಸ್ಟಲ್ಲಿ ಕೊನೆಯಲ್ಲಿ ಒಂಚೂರು ಗಟ್ಟಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ ನನ್ನ ರೋಸ್ ಗಿಡದ ವಿಷಯ.